Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗೌರಿ ಮತ್ತು ಶಂಕರ ಇಬ್ಬರು ಮಾತಾಡ್ತಾ ಹಾಸ್ಪಿಟಲಲ್ಲಿ ಕುಂತಿರ್ತಾರೆ. ಹೌದು, ನಾನು ಬರೋದು ಲೇಟಾಗಿದೆ, ಅದಕ್ಕೆ ನೀವು ಪೊಲೀಸ್ನವ್ರಿಗೂ ಹೇಳಿದ್ದೀರಾ, ಆಮೇಲಾದರೂ ನನಗೆ ಹೇಳ್ಬೋದಿತ್ತಲ್ಲ. ಈಗ ನೋಡಿ ಅಪ್ಪ ಅಮ್ಮ ರುದ್ರಣ್ಣ ಎಲ್ಲರೂ ನಿಮ್ಮಲ್ಲಿ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಶಂಕರ ಹೇಳ್ತಾನೆ. ಅವ್ರಿಗೆ ಬೇಜಾರಾಗುತ್ತೆ ಅಂತ ಅವ್ರ ತಪ್ಪನ್ನ ಮುಚ್ಚಿಡ್ಬೇಕಾಗಿತ್ತಾ? ಇವತ್ತು ಮಗುನ ಸಾಯಿಸಿರೋ ಭಾವ ನಾಳೆ ಅಕ್ಕನ್ನೂ ಸಾಯಿಸ್ತಾರೆ, ಆಗ್ಲೂ ಅವ್ರಿಗೆ ಬೇಜಾರಾಗುತ್ತೆ ಅಂತ ನೀವು ಸುಮ್ಮನೆ ಇದ್ಬಿಡ್ತೀರಾ ಅಂತ ಗೌರಿ ಕೇಳ್ತಾಳೆ. ನಾನು ಸುಮ್ಮನೆ ಇರಿ ಅಂತ ಹೇಳ್ತಾ ಇಲ್ಲ, ರುದ್ರಣ್ಣ ತಪ್ಪು ಮಾಡಿರೋದು ನನಗೂ ಗೊತ್ತು. ಆ ಪೊಲೀಸ್ನವ್ರ ಹತ್ರ ಫಸ್ಟ್ ವಿಷಯ ಹೇಳೋದ್ರ ಬದಲು ನೀವು ನನಗೆ ಹೇಳ್ಬೇಕಾಗಿತ್ತು, ಅವಾಗ ನಾನೇ ಅದನ್ನು ಬಗೆಹರಿಸ್ತಾ ಇದ್ದೆ. ಕೊನೆ ಪಕ್ಷ ಅಪ್ಪಯ್ಯನ ಹತ್ರ ಹೇಳಿದ್ರು ಇಷ್ಟು ದೊಡ್ಡ ಸಮಸ್ಯೆ ಆಗ್ತಾ ಇರಲಿಲ್ಲ. ಆದರೆ ನೀವು ಯಾರಿಗೂ ಒಂದು ಮಾತು ಹೇಳ್ದೆ ಓದಿದ್ದೀನಿ ಅನ್ನೋ ಮದದಾಗೆ ಡೈರೆಕ್ಟಾಗಿ ಪೊಲೀಸ್ ಅವ್ರನ್ನೇ ಕರ್ಕೊಂಡು ಬಂದ್ಬಿಟ್ರಿ ಅಲ್ಲ. ನಿಮಗೆ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಏನಾದ್ರೂ ನೋವಾಗೋ ಥರ ನಡ್ಕೊಂಡಿಲ್ಲ ಅಂತಂದರೆ ನಿಮಗೆ ಸಮಾಧಾನನೇ ಆಗಲ್ಲ ಅನಿಸುತ್ತೆ ಅಂತ ಶಂಕರ ಹೇಳ್ತಾನೆ. ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ ಆ ಪರಿಸ್ಥಿತಿನಲ್ಲಿ ನಾನು ಅಂತ ಗೌರಿ ಹೇಳ್ಬೇಕಾದ್ರೆ ಸಾಕು, ನೀವಿನ್ನೇನು ಹೇಳ್ಬೇಡಿ, ನೀವು ಮಾಡೋದು ಏನು ನಿಮ್ಗೆ ತಪ್ಪು ಅನ್ಸಲ್ಲ. ಅದಕ್ಕೇನೆ ನಾನು ಏನೇ ಹೇಳಿದ್ರು ನಿಮ್ಮ ಹತ್ರ ಒಂದು ಮಾತಿರ್ತದೆ ನೋಡಿ. ಇವಾಗ ನೀವು ಮಾಡಿದ್ದು ತಪ್ಪೇಯ, ಸರಿಯಾಗಿದ್ದಿದ್ರೆ ನಾನು ನಿಮ್ಮ ಪರವಾಗೇ ಮಾತಾಡ್ತಾ ಇದ್ದೆ, ಮತ್ತೆ ನೀವು ಮಾಡಿದ್ದೇ ಸರಿ ಅಂತ ನನ್ಗೆ ಹೇಳಕ್ಕೆ ಬರಬೇಡಿ, ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ಇಲ್ಲಿಂದ ಹೋಗ್ಬಿಡಿ ಅಂತ ಶಂಕರ ಹೇಳ್ತಾನೆ. ಗೌರಿ ಅಲ್ಲಿಂದ ಹತ್ಕೊಂಡು ಎದ್ದೋಗ್ಬಿಡ್ತಾಳೆ. ಈ ಕಡೆ ಶಿವರುದ್ರಪ್ಪ ಅವರು ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ನಿಂತ್ಕೊಳ್ಳಿ, ಸುನಂದ ಈ ಮನೆಗೆ ಬರ್ತಾ ಇದ್ದಂಗೆನೆ ನೀವಿಬ್ಬರು ಅವಳು ಕಾಲಿಡ್ಕೊಂಡು ಕ್ಷಮಾಪಣೆ ಕೇಳಬೇಕು, ಅರ್ಥ ಆಯ್ತಾ ಅಂತ ಪಾರ್ವತಿಗೂ ರುದ್ರಂಗೂ ಜೋರಾಗಿ ಹೇಳ್ತಾರೆ. ಯಾವಾಗ್ಲೂ ಅವ್ರಿವ್ರ ಕಾಲು ಹಿಡ್ಕೊಳ್ಳೋದು ಅವ್ರಿವ್ರ ಕ್ಷಮೆ ಕೇಳೋದೇ ಆಗೋಯ್ತು ನಮ್ಮ ಬಾಳ್ಗಿಷ್ಟು ಅಂತ ಪಾರ್ವತಿ ಹೇಳುವಾಗ್ಲೇ, ಏನಂದೆ ಹೇಳ್ದಷ್ಟು ಕೇಳಿದ್ರೆ ಸರಿ, ಇಲ್ಲಾಂದರೆ ಒಬ್ಬೊಬ್ರು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ. ಲಡ್ಡು ಅಂತ ಹೋಗಿ ಲದ್ದಿ ತಿನ್ಕೊಂಡು ಬಂದಿದ್ದೀರಾ, ಸಿಕ್ಕಿದ್ರೆ ಸಾಕು ಜುಟ್ಟಿಟ್ಕೊಳ್ತೀನಿ ಅಂತ ಹೋಗಿ ತಲೆ ತಗ್ಸೋ ಥರ ಮಾಡ್ಕೊಂಡು ಬಂದಿದ್ದೀರಲ್ಲ. ಈಗ ಕಾಲು ಹಿಡ್ಕೋಬೇಕಾಗಿರೋದು ನೀವೇನೆ, ಇಲ್ಲಾಂದರೆ ಜೈಲ್ನಾಗೆ ಮುದ್ದೆ ಮುರಿಯಕ್ಕೆ ತಯಾರಾಗ್ಬಿಡಿ. ಈಗ ತಲೆ ತಗ್ಸಿ ಏನು ಪ್ರಯೋಜನ ಇಲ್ಲ, ಮುಂಚೆನೇ ನೀವು ಯೋಚನೆ ಮಾಡಬೇಕಾಗಿತ್ತು. ಗೌರಿ ಕೊಟ್ಟಿರೋ ಕಂಪ್ಲೇಂಟು ಬೋ ಸ್ಟ್ರಾಂಗ್ ಐತೆ, ನನ್ನ ಕೈನಾಗೂ ಏನು ಮಾಡೋಕ್ಕಾಗ್ತಾ ಇಲ್ಲ. ನೀವಿಬ್ಬರು ತಪ್ಪು ಮಾಡಿರೋದ್ರಿಂದ ಇದಕ್ಕೆ ಒಂದೇ ಪರಿಹಾರ, ಸುನಂದ ಕೇಸ್ ವಾಪಸ್ ತಗೋಬೇಕು ಅಂತ ಶಿವರುದ್ರಪ್ಪ ಅವ್ರು ಹೇಳುವಾಗ, ಅಷ್ಟೇ ತಾನೇ ಅಪ್ಪಯ್ಯ, ಸುನಂದಂತವ ನಾನು ಮಾತಾಡ್ತೀನಿ ಅಂತ ರುದ್ರ ಹೇಳ್ತಾನೆ. ಇದು ಮಾತಾಡಿದ್ರೆ ಬಗೆಹರಿಯಲ್ಲ, ಗೌರಿ ಸುನಂದಂಗೆ ಇನ್ನೇನೇನು ಕಿವಿ ಚುಚ್ಚಿರ್ತಾಳೋ, ಅದಕ್ಕೇನೆ ಆ ಸುನಂದ ಮುಂದೆ ನೀವಿಬ್ಬರು ಒಳ್ಳೆಯವರಾಗಿರ್ಬೇಕು. ಅವಳ ಪರಿಸ್ಥಿತಿ ನೋಡಿ ನೀವು ಮರ್ಕ ಪಡಬೇಕು. ನಿಮ್ಮ ಮೊಸಳೆ ಕಣ್ಣೀರ್ನೆಲ್ಲ ಸುನಂದ ನೋಡಿ ಅವಳೇ ಆ ಕೇಸ್ ಹೋಗಿ ವಾಪಸ್ ತಗೋಬೇಕು. ಆಗ ಆ ಗೌರಿ ಏನೂ ಮಾಡೋಕ್ಕಾಗಕ್ಕಿಲ್ಲ.
ಅಂತ ಶಿವರುದ್ರಪ್ಪ ಅವ್ರು ಹೇಳ್ತಾರೆ. ಆಯ್ತಪ್ಪಯ್ಯ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ ರುದ್ರ ಮತ್ತು ಪಾರ್ವತಿ. ಆ ಸೀನ್ ಅಲ್ಲಿ ಕಟ್ಟಾದರೆ ಇಲ್ಲಿ ಹಾಸ್ಪಿಟಲಲ್ಲಿ ಡಾಕ್ಟರ್ ಬರ್ತಾರೆ. ಇವಾಗ ಸ್ವಲ್ಪ ಅವ್ರು ನಾರ್ಮಲ್ ಆಗಿದ್ದಾರೆ, ಆದರೂ ಮಗುನ ಕಳ್ಕೊಂಡಿರೋ ನೋವು ಅವ್ರಿಗೆ ಹಾಗೇ ಇದೆ. ಅದು ವಾಸಿ ಆಗೋಕ್ಕೆ ಇನ್ನೂ ಸ್ವಲ್ಪ ದಿನ ಬೇಕಾಗಬಹುದು, ಅದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಹಾಗಾದರೆ ನಮ್ಮ ಅತ್ತಿಗೆವನ್ನ ನಾವು ಮನೆಗೆ ಕರ್ಕೊಂಡು ಹೋಗ್ಬೋದೇ ಅಂತ ಶಂಕರ ಕೇಳ್ತಾನೆ. ಕರ್ಕೊಂಡು ಹೋಗ್ಬೋದು, ಆದರೆ ಅವ್ರ ಮನ್ಸಿಗೆ ಆಘಾತ ಆಗದೇ ಇರೋ ತನಕ ನೋಡ್ಕೋಬೇಕಾಗುತ್ತೆ, ಅವ್ರಿನ್ನ ತುಂಬ ರೆಸ್ಟ್ ಮಾಡೋದಿದೆ ಅಂತ ಡಾಕ್ಟರ್ ಹೇಳ್ತಾರೆ. ಸರಿ ಡಾಕ್ಟರ್, ನಾವೆಲ್ಲ ಇದೀವಲ್ಲ ಮನೇಲಿ, ಅವಳನ್ನ ಚೆನ್ನಾಗಿ ನೋಡ್ಕೊತೀವಿ ಅಂತ ಗೌರಿ ಹೇಳ್ತಾಳೆ. ಹಾಗಿದ್ರೆ ಕರ್ಕೊಂಡೋಗಿ ಅಂತ ಡಾಕ್ಟರ್ ಹೇಳ್ತಾರೆ. Thank you doctor, ಅಕ್ಕೊಂದು medical report ಎಲ್ಲ ಕರೆಕ್ಟಾಗಿದೆ ಅಲ್ವಾ ಅಂತ ಗೌರಿ ಕೇಳುವಾಗ ಎಲ್ಲ ಚೆನ್ನಾಗೇ ಇದೆ, ಬರ್ತ್ ಕೆನಲ್ ಚೆಕಪ್ ಒಂದು ಮಾಡಬೇಕು, ಅದ್ರದ್ದು ರಿಪೋರ್ಟ್ ಇನ್ನೂ ಬಂದಿಲ್ಲ, ಬಂದ ತಕ್ಷಣ ಅದನ್ನು ಕೂಡ ವಾಟ್ಸಪ್ ಮಾಡ್ತೀನಿ ನಿಮಗೆ ಅಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಟೋಗ್ತಾರೆ. ನೀವು ಹೋಗಿ ಆಟೋ ತೊಗೊಂಡು ಬನ್ನಿ, ನಾನು ಹೋಗಿ ಅಕ್ಕನ ಕರ್ಕೊಂಡು ಬರ್ತೀನಿ ಅಂತ ಗೌರಿ ಹೇಳುವಾಗ, ಆಟೋದಲ್ಲೇನು ಬೇಡ, ನಾನು ಆಟೋ ಕಾರ್ ಕರ್ಸಿದ್ದೀನಿ, ಅದ್ರಾಗೆ ಕರ್ಕೊಂಡು ಹೋಗುವ, ಬನ್ನಿ ಹೋಗುವ ಅಂತ ಶಂಕರ ಹೇಳ್ತಾನೆ. ಆ ಸೀನಲ್ಲಿ ಕಟ್ಟಾದರೆ ಈ ಕಡೆ ಅಜ್ಜಿ ಗ್ರೀಷ್ಮನ್ ಕರೀತಾರೆ. ಗ್ರೀಷ್ಮ ಬಾಯ್ಲಿ, ಇಷ್ಟೊತ್ತಾದರೂ ನಿದ್ದೆ ಮಾಡಿಲ್ವೇನೆ, ಯಾಕೆ ಏನು ಮಾಡ್ತಾ ಇದ್ದೆ ಅಂತ ಕೇಳ್ತಾರೆ. ಯಾಕೋ ನಿದ್ದೆನೇ ಬರ್ತಾ ಇಲ್ಲ ಅಜ್ಜಿ, ಮನ್ಸಿಗೊಂಥರ ಬೇಜಾರಾಗಿದೆ ಅಂತ ಗ್ರೀಷ್ಮ ಹೇಳ್ತಾಳೆ. ನನಗೂ ಹಾಗೆ ಆಗ್ತಾ ಇದೆ ಕಣೆ, ನಮ್ಮ ಮನೇಲಿ ಯಾಕೆ ಈ ಥರ ಎಲ್ಲ ಆಗ್ತಿದೆ ಅಂತ ಗೊತ್ತೇ ಆಗ್ತಾ ಇಲ್ಲ. ಶ್ರೀನಿಗೆ ಊಟ ಬಡಿಸ್ತಾ ಅಂತ ಅಜ್ಜಿ ಕೇಳ್ತಾರೆ. ಹ್ಞೂ ಅಜ್ಜಿ, ಈಗ ತಾನೇ ಬಡಿಸ್ಬಿಟ್ಟು ಬಂದೆ, ಅಪ್ಪ ಕೂಡ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಗ್ರೀಷ್ಮ ಹೇಳ್ತಾಳೆ. ಮಗ ಈ ಸ್ಥಿತಿಲಿರುವಾಗ ಯಾವ ತಂದೆಗೆ ತಾನೇ ನೋವಾಗಲ್ಲ ಹೇಳು, ಪಾಪ ಅದೇಗ್ ತಾನೇ ಊಟ ಮಾಡ್ತಾನೋ ಏನೋ ಅಂತ ಅಜ್ಜಿ ಹೇಳ್ತಾರೆ. ಪಾಪ ಆದಿ ಅಣ್ಣನ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ನನಗೂ ಊಟನೇ ಸೇರ್ತಾ ಇಲ್ಲ ಅಜ್ಜಿ, ನಾನು ಹಾಸ್ಪಿಟಲಲ್ಲಿ ಇದ್ದಿದ್ರೇನೆ ಚೆನ್ನಾಗಿರ್ತಾ ಇತ್ತು ಅನಿಸ್ತೈತೆ ಅಂತ ಗ್ರೀಷ್ಮ ಹೇಳ್ತಾಳೆ. ಯೋಚನೆ ಮಾಡ್ಬೇಡ ಗ್ರೀಷ್ಮ, ಏನೋ ಕೆಟ್ಟಗಳಿಗೆ ನಡಿಬಾರದು ನಡೆದೋಯ್ತು, ಆದಿ ಹುಷಾರಾಗೆ ಮನೆಗೆ ಬರ್ತಾನೆ. ದೇವರು ನಮ್ಮನ್ನ ಪರೀಕ್ಷೆ ಮಾಡ್ತಾನೆ ಹೊರತು ಶಿಕ್ಷೆ ಕೊಡಲ್ಲ. ನಾವು ಯಾರಿಗೂ ಯಾವ ಮೋಸನೂ ಮಾಡಿಲ್ಲ ಅಂದಮೇಲೆ ದೇವ್ರು ಕೂಡ ನಮಗೆ ಮೋಸ ಮಾಡಲ್ಲ, ಯೋಚನೆ ಮಾಡಬೇಡ ಅಂತ ಅಜ್ಜಿ ಹೇಳ್ಬೇಕಾದ್ರೆ, ಆಗಿದ್ರೆ ಅಜ್ಜಿ ಅಮ್ಮಂಗೊಂದು ಫೋನ್ ಮಾಡ್ಲಾ ಅಂತ ಹೇಳುವಾಗ ಗ್ರೀಷ್ಮ ಬೇಡ, ಇಷ್ಟೊತ್ತಲ್ಲಿ ಫೋನ್ ಮಾಡೋದು ಬೇಡಮ್ಮ, ಅವ್ರು ಮಲಗಿರ್ತಾರೋ ಏನೋ, ಅಲ್ಲ ಅಂಥದ್ದೇನು ತೊಂದರೆ ಆಗಿರಲ್ಲ, ಹೇಗಿದ್ರು Gowri shankara ಕೂಡ ಅಲ್ಲೇ ಇದ್ದಾರೆ. ಆ ಸುನಂದನ್ ನೆನ್ಸ್ಕೊಂಡ್ರಂತೂ ಅಯ್ಯೋ ಅನ್ಸುತ್ತೆ, ಪಾಪ ತನ್ನ ಮಗು ಬಗ್ಗೆ ಏನೆಲ್ಲ ಕನ್ಸ್ ಕಟ್ಕೊಂಡಿದ್ಲು, ಅವಳ ಆಸೆನ ಈಡೇರಿಸ್ಬೇಕಾಗದ ಗಂಡನೇ ಅವಳ ಮಗುನ ಚೂಟಾಕ್ಬಿಟ್ನಲ್ಲೇ ಅಂತ ಅಜ್ಜಿ ನೋವಿಂದ ಹೇಳ್ತಾ ಇರುವಾಗ ಎಂತೆಂಥವ್ರಿಗೂ ಆ ದೇವ್ರು ಸಾವು ಕೊಡ್ತಾನೆ, ಈ ಜನಕ್ಕೆ ಯಾಕೆ ಕೊಡಲ್ಲ? ಅಲ್ಲ ಆ ಜನಕ್ಕೊಂದು ಸ್ವಲ್ಪನೂ ಕನಿಕರ ಅನ್ನೋದೇ ಇಲ್ವಲ್ಲ, ಅಂಥವ್ರಿಗೆ ಅಕ್ಕ ಮಾಡಿದ್ ಕರೆಕ್ಟಾಗೇ ಇದೆ ಅಂತ ಗ್ರೀಷ್ಮ ಹೇಳ್ತಾಳೆ. ಯಾಕೋ ಇಲ್ಲಿ ಪಾಪಿಗಳಿಗೆ ಕಾಲ ಅನ್ಸುತ್ತೆ ಕಣೆ, ಅದಕ್ಕೇನೆ ಅವ್ರಿಗೇನು ಕೆಡ್ತಾಗಲ್ಲ. ನಿನ್ನೆ ಗೌರಿ ಹಂಗ್ ಮಾಡಿದ್ಕೆ ನನಗೂ ಅವನ ಮೇಲೆ ತುಂಬಾನೇ ಕೋಪ ಬಂದಿತ್ತು, ಆದ್ರೆ ಈಗ ಅವಳು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳ್ಳೇದೇ ಮಾಡಿದಾಳೆ ಅನಿಸ್ತೈತೆ. ಇಲ್ಲ ಅಂದಿದ್ರೆ ಅಮ್ಮ ಮಗ ಇಬ್ರು ಸೇರ್ಕೊಂಡು ಆ ಸುನಂದನ ಸಾಯಿಸೇ ಬಿಡ್ತಾರೆ ಬೇಕಾದ್ರೆ. ಅಂತವ್ರನ್ನ ಹಾಗೆ ಬಿಟ್ರೆ ಬಡವ್ರ ಮನೆ ಹೆಣ್ಮಕ್ಳು ಬದುಕಕ್ಕೆ ಆಗಲ್ಲ, ಅವ್ರಿಗೆ ಸರಿಯಾದ ಶಿಕ್ಷಣೆ ಆಗ್ಬೇಕು ಅಂತ ಅಜ್ಜಿ ಹೇಳ್ತಾರೆ. ಅಲ್ಲಿಗ ಸೀನ್ ಕಟ್ಟಾದ್ರೆ ಈ ಕಡೆ Gowri shankara ಇಬ್ರು ಸುನಂದನ ಮನೆಗೆ ಕರ್ಕೊಂಡ್ ಬರ್ತಾರೆ. ಸುನಂದ ಮಗಳೇ ಅಂತೂ ಮನೆಗೆ ಬಂದೇನವ್ವ? ರುದ್ರ, ಏ ರುದ್ರ ಬೇಗ ಬಾರ್ಲಾ, ಯಾರು ಬಂದವ್ರೆ ನೋಡು ಅಂತ ಪಾರ್ವತಿ ಕೂಗ್ತಾ ಇರ್ತಾರೆ. ಈ ಕಡೆ ರುದ್ರ ಬಂದು, ತಪ್ಪಾಯ್ತು ಕಣೆ ಸುನಂದ, ನಾನು ಮಾಡಿರೋ ತಪ್ಪಿಗೆ ನಿಂತವ ನನ್ನ ಮುಖ ಕೂಡ ತೋರ್ಸೋಕ್ಕಾಗ್ತಾ ಇಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಸುನಂದ ಅಂತ ರುದ್ರ ಹೇಳ್ತಾನೆ. ಮಗಳೇ, ನಮ್ಮನ್ನು ಕ್ಷಮಿಸ್ಬಿಡವ್ವ, ಕೋಪದಲ್ಲಿ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟಿದ್ದೀವಿ, ಇವಾಗ ಪಶ್ಚಾತ್ತಾಪನೂ ಪಡ್ತಾ ಇದ್ದೀವಿ, ಚಿಂತೆ ಮಾಡಬೇಡ ಕಣವ, ಎಲ್ಲ ಸರಿ ಹೋಯ್ತದೆ, ಇನ್ನೊಂದು ಕಿತ್ತ ಹಿಂಗೆ ಆಗದೆ ಇರೋಂಗೆ ನೋಡ್ಕೊತೀನಿ ಅಂತ ಪಾರ್ವತಿ ಹೇಳ್ತಾಳೆ. ಇದೇ ಮಾತನ್ನ ನೀನು ರುದ್ರಣ್ಣ ಎಷ್ಟು ಕಿತ ಹೇಳಿದ್ದೀರಾ, ಹೇಳ್ದಂಗೆ ಒಂದ್ಸಲನಾದ್ರೂ ನಡ್ಕೊಂಡಿದ್ದೀರಾ ಅಂತ ಶಂಕರ ಹೇಳ್ತಾನೆ. ಹಂಗೆಲ್ಲ ಮಾತಾಡ್ಬೇಡ ಕಣ್ಲ ಶಂಕರ, ನಮ್ಮ ತಪ್ಪೇನಂತ ನಮ್ಗೆ ಇವಾಗ ಗೊತ್ತಾಗೈತೆ, ನಿಮ್ಮ ಅಪ್ಪಯ್ಯ ಎಲ್ಲ ಅರ್ಥ ಆಗುವಂಗೆ ನಮ್ಗೆ ಹೇಳವ್ರೆ ಕಣ್ಲಾ, ಮತ್ತೆ ಅದನ್ನೇ ನಾವು ಮುಂದುವರ್ಸಿದ್ರೆ ನಮ್ಮನ್ನ ಯಾರಾದ್ರೂ ಮನ್ಸರು ಅಂದಾರ ಅಂತ ಪಾರ್ವತಿ ಹೇಳ್ತಾಳೆ. ನೋಡ್ ಶಂಕರ, ನಾನು ಸುನಂದ್ ವಿಷಯದಾಗೆ ಕಟ್ಟಗ್ನಾಗ್ಬಿಟ್ಟೆ ಕಣ್ಲಾ, ಇನ್ ಮುಂದಕ್ಕೆ ಆ ಥರ ಆಗದೆ ಇರೋಂಗ್ ನೋಡ್ಕತೀನಿ ಕಣ್ಲಾ, ಇದು ಒಂದ್ಸಲ ಕ್ಷಮಿಸ್ಬಿಡ್ಲಾ, ಇಲ್ಲಿಂದ ಆಚೆಗೆ ತುಂಬ ಒಳ್ಳೆ ಗಂಡನಾಗಿ ಬದುಕ್ತೀನಿ ಕಣ್ಲಾ, ನಮ್ಲ ನನ್ನ ಅಂತ ರುದ್ರ ಹೇಳ್ತಾ ಇರ್ತಾರೆ. ನೋಡಿ ಬಾಬಾ, ನೀವು ಮಾಡಿದ ತಪ್ಪು ಇವಾಗ್ಲಾದ್ರೂ ನಿಮ್ಗೆ ಗೊತ್ತಾಯ್ತಲ್ವಾ, ಅಕ್ಕನ ರೂಮಿಗೆ ಕರ್ಕೊಂಡೋಗಿ ಸಮಾಧಾನ ಮಾಡಿ, ಇಂಥ ಟೈಮಲ್ಲಿ ಅವ್ರ ಜೊತೆ ನೀವೇ ಇರಬೇಕು ಅಂತ ಗೌರಿ ಹೇಳ್ತಾಳೆ. ತಪ್ಪಾಯ್ತು ಸುನಂದ, ಬಾ ಹೋಗೋಣ ಅಂತ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಆ ಸೀನಲ್ಲಿ ಕಟ್ಟಾದರೆ ಈ ಕಡೆ ಆದರ್ಶ್ ಮತ್ತೆ ಮೀರಾ ಮಾತಾಡ್ತಾ ಇರ್ತಾರೆ. ನೋಡಿ ಅಮ್ಮ, ನೀವು ಮನೆಗೆ ಹೋಗಿ, ನನಗೇನು ತೊಂದರೆ ಇಲ್ಲ, ಇಲ್ಲಿದ್ರೆ ನಿಮಗೆ ನಿದ್ದೆ ಆಗಲ್ಲ, ನೀವು ಇವಾಗ ಹೋಗಿ ನಾಳೆ ಬೆಳಿಗ್ಗೆ ಬಂದ್ಬಿಡಿ ಅಂತ ಆದರ್ಶ್ ಹೇಳ್ತಾನೆ. ಪರವಾಗಿಲ್ಲ ಕಣೋ, ನಾನು ನಿನ್ನ ಜೊತೆನೇ ಇರ್ತೀನಿ ಐಶು, ನೀನು ಕ್ಯಾಬ್ ಬುಕ್ ಮಾಡ್ಕೊಡ್ತೀನಿ, ಮನೆಗೆ ಹೋಗಮ್ಮ, ನಾನು ಇವತ್ತು ಇಲ್ಲೇ ಇರ್ತೀನಿ, ನೀನು ನಾಳೆ ಬಾ ಅಂತ ಮೀರಾ ಹೇಳ್ತಾಳೆ. ಅತ್ತೆವಾ, ನಾನು ಇಲ್ಲೇ ಇರ್ತೀನಿ, ನಂಗೆ ಮನೆಗೆ ಹೋದ್ರೆ ನಿದ್ದೆ ಬರೋಕ್ಕಿಲ್ಲ, ನಾನು ಬೆಳ್ಳುಳ್ಳಿದೇ ನೆನಪಾಗ್ತಾ ಇರ್ತದೆ ನನಗೆ ಅಂತ ಐಶು ಹೇಳುವಾಗ, ಹಠ ಮಾಡಬೇಡ ಐಶು, ನೀನಿವಾಗ ಪ್ರೆಗ್ನೆಂಟು, ನೀನು ಇಲ್ಲೇ ಇದ್ದರೆ ನಿದ್ದೆಗೆಟ್ರೆ ನಿನ್ನ ಆರೋಗ್ಯ ಮಗು ಆರೋಗ್ಯ ಏನಾಗ್ಬೇಕು ಹೇಳು ಅಂತ ಮೀರಾ ಹೇಳ್ತಾರೆ. ನೋಡಿ ಅಮ್ಮ, ಅವ್ರಿಗೆ ಸಮಾಧಾನ ಆಗುತ್ತೆ ಅಂದರೆ ಅವ್ರು ಇಲ್ಲೇ ಇರಲಿ ಬಿಡಿ ಅಂತ ಆದರ್ಶ್ ಹೇಳ್ತಾನೆ. ಹೌದು ಅತ್ತೆವಾ, ನಾನು ಇಲ್ಲೇ ಇರ್ತೀನಿ ಅಂತ ಐಶು ಹೇಳ್ತಾಳೆ. ಸರಿ ಐಶು ಆಯಿತು, ಇಲ್ಲೇ ಇರು, ಆದ್ರೆ ನಿದ್ರೆಗೆಲ್ಲ ಕೆಡ್ಬೇಡ, ಹೊಟ್ಟೆಲಿರೋ ಮಗುಗೆ ಅಪಾಯ ಆಗುತ್ತೆ, ನೀನು ಹೋಗಿ ಆ ಸೋಫಾ ಮೇಲೆ ಮಲ್ಕೊ, ನಿನ್ಗೆ ಏನು ಬೇಕು ಹೇಳು, ನಾನು ತಂದ್ಕೊಡ್ತೀನಿ, ಕೊರಗ್ಬೇಡ ಅಷ್ಟೇ, ಆದಿ ಹುಷಾರಾಗ್ತಾನೆ ಅಂತ ಮೀರಾ ಹೇಳ್ತಾಳೆ. ಆ ಸೀನಲ್ಲಿ ಕಟ್ಟಾದ್ರೆ ಸದ್ಯಕ್ಕೆಲ್ಲ ತಗೊಂಡಿದ್ದೀನಿ, ಆಮೇಲೆ ಏನಾದರೂ ಬೇಕಂದ್ರೆ ಬಂದ್ರಾಯ್ತು ಅಂತ ಬ್ಯಾಗೆಲ್ಲ ಎತ್ಕೊಂಡು ಶಂಕರ ಹೋಗ್ತಾ ಇರ್ತಾನೆ. ಅವನ ಹಿಂದೆನೆ ನಡೆದಿದ್ದೆಲ್ಲ ಹೇಳ್ಬೇಕಂತ ಅಜ್ಜಿ ಹಿಂದೆನೆ ಬರ್ತಾ ಇರ್ತಾರೆ. ಅಷ್ಟಲ್ಲಿ ಪಾರ್ವತಿ ಹೇಳ್ಕೊಂಡು, ನನ್ನನ್ನು ನನ್ನ ಮಗನು ದೂರ ಮಾಡ್ಬೇಕು ಅನ್ಕೊಂಡಿದ್ಯಾ, ನೀನು ಹೇಳಕ್ಕೆಲ್ಲ ನಾನು ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ, ನಡಿ ಒಳಗಡೆ. ಏನತ್ತೆವಾ, ಒಳ್ಳೆ ಮಾತಲ್ಲಿ ಹೇಳಿದ್ರೆ ನೀವು ಕೇಳಕ್ಕಿಲ್ವಾ? ನೀವು ನನ್ನನ್ನು ಎಷ್ಟೊಂದು ಪ್ರೀತಿಯಿಂದ ನೋಡ್ಕೋತೀರಾ, ನಾನು ನಿಮ್ಮನ್ನ ಪಿರುತಿಯಿಂದಾನೇ ನೋಡ್ಕೋಬೇಕಲ್ವೇ? ಪಿರುತಿಯಿಂದ ನೋಡ್ಕೋಬೇಕಂದ್ರೆ ಸತ್ಯ ಹೇಳ್ಬಾರ್ದು. ಸಂಕೃಂತವ ಸತ್ಯ ಹೇಳಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ, ಬಾರೆ ಮುತ್ಕಿ ಅಂತ ಅಲ್ಲಿಂದ ಎಳ್ಕೊಂಡು ಹೋಗ್ಬಿಡ್ತಾಳೆ ಪಾರ್ವತಿ. ಇಲ್ಲಿ ಸುನಂದ ಆಗಿರೋದೆಲ್ಲ ಯೋಚನೆ ಮಾಡ್ಕೊಂಡು ಕುಂತಿರ್ತಾಳೆ. ಅಲ್ಲಿಗೆ ಬಂದಿದ್ ರುದ್ರ, ಯಾಕೆ ಈ ಥರ ಅಳ್ತಾ ಇದೀಯ ಸುನಂದ, ನನ್ನ ಮೇಲೆ ಇನ್ನೂ ಕೋಪ ಹೋಗಿಲ್ವೇ ನಿನಗೆ? ನನಗೆ ಎಲ್ಲ ಗೊತ್ತದೆ, ಇಂಥ ಪಾಪಿ ಗಂಡ ಸಿಕ್ಕಿರೋದಕ್ಕೆ ನಿನ್ಗೆ ಎಷ್ಟು ನೋವಾಗದೆ ಅಂತ ನನಗೆ ಗೊತ್ತು. ಯಾವ ಹೆಂಡ್ತಿ ತಾನೇ ನಂತವ ಸುಖವಾಗಿ ಬಾಳ್ತಾಳೆ ಏರು, ಯಾವ ಗಂಡನೂ ಮಾಡದೇ ಇರುವಂಥ ಕೆಲಸ ನಾನು ಮಾಡಿವ್ನಿ, ನನಗೆ ನಿನಗೆ ಮುಖ ತೋರ್ಸಕ್ಕೆ ಕೂಡ ಆಗಕ್ಕಿಲ್ಲ, ಅಷ್ಟು ಅಸಹ್ಯ ಆಯ್ತದೆ ಅಂತ ರುದ್ರ ಹೇಳ್ತಾನೆ. ಅಲ್ಲ, ಯಾಕೆ ಈ ಥರ ಹೇಳ್ತಾ ಇದ್ದೀರಾ ನೀವು? ನಿಮ್ಮಿಂದ ನನ್ನ ಮಗುನ ಕಳ್ಕೊಂಡಿರೋದು ಇದೇನು ಮೊದಲನೇ ಸಲ ಅಲ್ವಲ್ಲ?
ಅಂತ ಸುನಂದ ಹೇಳ್ತಾಳೆ. ನೋಡ್ ಸುನಂದ, ಅವೆಲ್ಲ ತಪ್ಪುಗಳು ನನಗಿವಾಗ ಅರ್ಥ ಆಗವೆ. ನಮಗೆ ಮಕ್ಳಿದ್ದಿದ್ರೆ ಹಿಂಗೆಲ್ಲ ಆಯ್ತಿರ್ಲಿಲ್ಲ. ಅವ್ರ ಜೊತೆ ಆಟ ಆಡ್ಕೊಂಡು ನನ್ನ ಮನ್ಸಿನ ನೋವೆಲ್ಲ ಮರಿತಾ ಇದ್ದೆ, ನಿನ್ನೂ ಸುಖವಾಗಿ ನೋಡ್ಕೊತಾ ಇದ್ದೆ. ಯಾರು ಕೆಟ್ಟ ದೃಷ್ಟಿ ಬೀಳ್ತೋ ಏನೋ, ಮಕ್ಳು ವಿಷಯದಾಗೆ ನಾನು ರಾಕ್ಷಸ ಆಗ್ಬಿಟ್ಟಿವ್ನಿ. ನಮ್ಮಿಬ್ರು ಸಂಬಂಧ ಗಟ್ಟಿ ಮಾಡುವಂಥ ಮಗುನೇ ಸಾಯಿಸ್ಬಿಟ್ಟಿದ್ದೀನಿ ನಾನು. ನನ್ನಂಥ ಪಾಪಿಗೆ ಈ ಭೂಮಿ ಮೇಲೆ ಬದುಕೋ ಯಾವಕ್ಕೂ ಇಲ್ಲ ಅಂತ ಅಳ್ತಾ ಇರ್ತಾನೆ ರುದ್ರ. ಅಯ್ಯೋ, ಏನಂತ ಮಾತಾಡ್ತಾ ಇದ್ದೀರಾ, ಬಿಡ್ತು ಅನ್ನಿ, ಹಂಗೆಲ್ಲ ಮಾತಾಡಬೇಡಿ, ಸುಮ್ಮನೆ ಅದನ್ನೇ ನೆನ್ಸ್ಕೊಳ್ತಾ ಇದ್ರೆ ನಮಗೇನೆ ಸ್ಯಾನ ಸಂಕಟ ಆಗೋದು ಅಂತ ಸುನಂದ ಹೇಳ್ತಾಳೆ. ಸುನಂದ, ನಿಂತ ಒಂದು ಕೇಳಲ್ಲ ನಾನು, ಒಂದೇ ಒಂದ್ ಕಿತ್ತ ಈ ಪಾಪಿನ ಕ್ಷಮಿಸಿದೀನಿ ಅಂತ ಹೇಳು. ಇಲ್ಲ ಸುನಂದ, ನಿನ್ನ ಹತ್ರ ಕ್ಷಮೆ ಕೇಳೋ ಯೋಗ್ಯತೆನೂ ಕಳ್ಕೊಬಿಟ್ಟಿವ್ನಿ ನಾನು. ಸಾಧ್ಯ ಆದ್ರೆ ದೊಡ್ಡ ಮನ್ಸ್ ಮಾಡಿ ನನ್ನ ತಪ್ಪನ್ನ ಕ್ಷಮಿಸ್ಬಿಡು ಸುನಂದ ಅಂತ ಕೈ ಮುಗಿದ್ ಕೇಳ್ಕೊಂತಾ ಇರ್ತಾನೆ. ಏನ್ ಮಾಡ್ತಾ ಇದ್ದೀರಾ ನೀವ್, ಹಿಂಗೆಲ್ಲ ಮಾಡಬಾರ್ದು, ನನ್ಗೆ ನಿಮ್ಮ ಮೇಲೆ ಯಾವ ಕೋಪನೂ ಇಲ್ಲ, ಇನ್ ಮುಂದಕ್ಕಾದ್ರೂ ಚೆನ್ನಾಗಿರುವ, ನಮ್ಮಿಬ್ರು ಮಧ್ಯ ಈ ಕ್ಷಮೆ ಅನ್ನೋ ವರ್ಡ್ ಬರೋದು ಬೇಡ ಅಂತ ಹೇಳ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.